ಬಂದು ಬಿಟ್ಟು ಎರಡು ದಿನ ಬಿಟ್ಟು ನಾನು ಫೋನ್ ಮಾಡ್ತೇನೆ ಅಂದರೆ ಲಾಸ್ಟಿಗೆ ಒಂದು ಫೋನ್ ಬಂದರೂ ನಮಗೆ ಎತ್ತಿ ಮಾತಾಡಬೇಕಾದ್ರೆ ಅವನ ಸ್ವರನೇ ಇಲ್ಲ ನಮಗೆ. ಹಾಗಾಗಿ ಮತ್ತೆ ನಾವು ಕಾಲರ್ I D ಹಾಕ್ಸಿದ್ದು, ಯಾರು ಅಂತ ಕಂಡುಹಿಡಬೇಕು, ಎಲ್ಲಿಂದ ಬರುತ್ತೆ ಅಂತೇಳಿ.
ಕೇಳಿಸ್ತಿರ್ಲಿಲ್ಲ. ಹಾಂ, ಕಂಡುಹಿಡಿದು ವಾಯ್ಸ್ ಏನು ಕೇಳಿಸ್ತಿರ್ಲಿಲ್ವಾ?
ವಾಯ್ಸ್ ಕೇಳಿಸ್ತಾ ಇತ್ತು ಚೆನ್ನಾಗಿ, ಅವನೇ ಹ್ಞೂ ಅವನೇ.
ಹಾಂ, ನಿಮ್ಮ ಮಗನೇ.
ಆದರೆ ನಮಗೆ ಮಾತಾಡ ಅವನು ಮಾತು ಅವನು ಮಾತಾಡೋದಿಲ್ಲ, ನಮಗೆ ಆ ಮಾತೇ ಕೇಳ್ತಾ ಇತ್ತಿಲ್ಲ ಏನಂತ ಸಹ. ಅದಕ್ಕಾಗಿ ನಾವು ಕಾಲರ್ I D ಹಾಕ್ಸಿದ್ದು, ಈ ನಂಬರ್ ಕಂಡುಹಿಡಿಯೋಕ್ಕೆ ಬೇಕಾಗಿ.
ಹಾಂ, ಹಾಕ್ಸಿ ಆದ
ಅದರಲ್ಲಿ ಮೊಜೈದ್ ಅನ್ನೋ ಒಂದು ನಂಬರ್ ಬಂದಿದ್ದು. ಆದರೂ ಇವ್ರು ಯಾರಂತ ಗೊತ್ತೇ ಇಲ್ಲ ಅಂತ ಹೇಳ್ಬಿಟ್ಟ ಮೊಜೈದ್ ಅನ್ನೋನು.
ಹಾಂ,
ಡಿ ಎನ್ ಎ ಈಗ ಮೂರು ತಿಂಗಳಾಯಿತು ಟೆಸ್ಟಿಂಗ್ಗೆ ಹೋಗಿ ಡಿ ಎನ್ ಎ ನಾವು ಅದಕ್ಕೆ ಹೋರಾಡ್ತಾ ಇದ್ದೆವು, D N D N A ಮಾಡಬೇಕು ಮಾಡಬೇಕು ಅಂತೇಳಿ.
ಡಿ ಎನ್ ಎ ಟೆಸ್ಟ್ ಕೊಟ್ಟು ಹ್ಞೂ
ಡಿ ಎನ್ ಎ ಈಗ ಮೂರು ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈಗ ಮೂರು ತಿಂಗಳು ಆಯ್ತು ಅಷ್ಟೇ. ಆದರೆ ಅದರ ರಿಪೋರ್ಟ್ ನಮಗೆ ಬಂದಿಲ್ಲ ಇಂದುವರೆಗೂ.
ಬಂದಿಲ್ಲ.
ಏನಾಯಿತು, ಎಂತಾಗಿತ್ತು, ನಮಗೆ ಬೇಕೇ ಬೇಕು.
ಏನು?
ನಮ್ಮ ಮಗ ಅಂತ ಹೇಳುವಂಥದ್ದಕ್ಕೆ ನಮಗೆ ಏನಾದರೂ ಒಂದು ಮುಖ ಕಾಣಿಕೆ ಆದರೂ ಬೇಕು, ಅದೂ ಇಲ್ಲ.
ಹೌದು.
ಅಲ್ಲಿಂದ ಬಂದ ಫೋಟೋ, ಅಲ್ಲಿಂದ ರೆಕಾರ್ಡ್ ಅಷ್ಟೇ ನಮಗೆ. ಪಾಕಿಸ್ತಾನದಲ್ಲಿ ಏನಿದೆ ಎಂತ ಇದೆ ಅಂತ ಹೇಳುವಂಥದ್ದು ನಮಗೆ ತಿಳಿಸಲೇಬೇಕು. ಅದು ಬಂದಿಲ್ಲ.
ಈಗ ಎರಡು ಸಾವಿರದ ಆರರಲ್ಲಿ ನೀವು ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಂದೆ ಅಂತ ಹೇಳಿದ್ರಿ.
ಹೌದು. ಹ್ಞೂ ಹ್ಞೂ ಆವಾಗ ನೋಡಿದಷ್ಟೇ.
ಅವಾಗ ನೋಡಿದ ಮುಖ ಅಷ್ಟೇ, ಅದಾದ್ಮೇಲೆ ಮುಖನೇ ನೋಡಿಲ್ಲ ನೀವಿಬ್ರು.
ಇಲ್ಲ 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 ಇಲ್ಲ, ಅದೇ ಲಾಸ್ಟ್.
ಅದೇ ಲಾಸ್ಟ್ ನೋಡಿದೆ ಮೇಡಮ್, ಅದೇ ಲಾಸ್ಟ್ ನೋಡಿದ್ದು ನಾವು.
ಹ್ಞೂ. ಎಲ್ರಿಗೂ ನಮಸ್ಕಾರ. kathahandara ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನು virajpete ತಾಲೂಕು ಪಡಿಕಲ್ ಅನ್ನೋ ಊರು, ಇದು ಗ್ರಾಮ ಪಡಿಕಲ್ ಮನೆತನಕ್ಕೆ ಬಂದಿದ್ದೀನಿ. ಇದು ಬರೋಬ್ಬರಿ ಹದಿನೆಂಟು ವರ್ಷದ ನೋವಿನ ಕತೆ. ತನ್ನ ಮಗ ಓದಕ್ಕೆ ಅಂತ ಮೈಸೂರಿಗೆ ಹೋಗಿ ಅಲ್ಲಿಂದ ಕಾಣೆ ಆಗ್ತಾರೆ. ಎಲ್ಲಿದ್ದಾನೆ ನನ್ನ ಮಗ ಅನ್ನೋದೇ ಗೊತ್ತಾಗೋದಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಗೊತ್ತಾಗುತ್ತೆ ನನ್ನ ಮಗ ಪಾಕಿಸ್ತಾನದಲ್ಲಿ ಸೆರೆಯಾಗಿದ್ದಾರೆ ಅಂತ. ಆ ಒಂದು ಕುಟುಂಬಕ್ಕೆ ಬಂದಿದ್ದೀನಿ. ಯಶವಂತ್ ಅಂತ ಅವರು ಕಾಲೇಜಿಗೆ ಹೋಗ್ತಾ ಇರ್ತಾರೆ, ಆದರೆ ಮಿಸ್ ಆಗ್ತಾರೆ. ಆ ನೋವಿನ ಕತೆನ ನೀವೆಲ್ಲರೂ ಕೇಳಬೇಕು. ಹದಿನೆಂಟು ವರ್ಷದಿಂದ ಕಾಯ್ತಾ ಇರುವಂಥ ತಂದೆ ತಾಯಿಯ ಮಡಿಲಿಗೆ ಆ ಮಗ ಸೇರುವಂತ ಆಗಬೇಕು. ಇದು ನಿಮ್ಮಿಂದನೇ ಸಾಧ್ಯ. ಬನ್ನಿ, ಆ ಕುಟುಂಬದ ಜೊತೆ ಮಾತಾಡೋಣ. ಏನೆಲ್ಲ ಆಯಿತು, ಮಗ ಹೇಗೆ ಮಿಸ್ ಆದರು, ಹೇಗೆ ಪಾಕಿಸ್ತಾನದಲ್ಲಿ ಸೆರೆಯಾದರು, ಅದೆಲ್ಲ ಇವತ್ತು ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ಅದೇ ಇದನ್ನ ಕಾಂಟ್ಯಾಕ್ಟ್ ಮಾಡಿ ಕೊಟ್ಟವರು ಬಹಳ ಮುಖ್ಯವಾಗಿ ಕುಸುಮಾವತಿ ಅಂತ ಅವರು ಸಾಮಾಜಿಕ ಕಾರ್ಯಕರ್ತೆ. ನಾನು ಬೆಳಗ್ಗೆ ಅವರು ಫೋನ್ ಮಾಡಿದೆ, ಮೇಡಮ್ ಈ ಥರ ನಿಮ್ಮ ಪಡಿಕಾಲಲ್ಲಿ ಒಬ್ಬರು ಯಶವಂತ್ ಅನ್ನೋರು, ಅದು ರಮೇಶ್ ಅಂತ ಹೆಸರು ಬದಲಾವಣೆ ಆಗಿದೆ, ಅವ್ರು ಮಿಸ್ ಆಗಿದ್ದಾರಲ್ಲ, ಅವ್ರನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ. ಪಾಪ ಇಲ್ಲಿದ್ದಾರೆ ಅವರು. ಭಾಳ ಪ್ರೀತಿಯಿಂದ ಮೇಡಮು ಬೆಳಗ್ಗೆ ಬಂದು, ಇಲ್ಲ ಮೇಡಮ್ ನೀವು ಬನ್ನಿ, ನಾನು ಅವ್ರು ನಮ್ಮ ರಿಲೇಷನ್ನೇ, ನಿಮಗೆ ಸಪೋರ್ಟ್ ಮಾಡ್ತೀನಿ, ಹೋಗಿ ಮಾತಾಡೋಣ, ಅಟ್ಲೀಸ್ಟ್ ಈ ವಿಡಿಯೋ ಮುಖಾಂತರನಾದರೂ ಆ ಯಶವಂತ್ ಅನ್ನೋರು ನಮ್ಮ ರಿಲೇಷನ್ನು ಅವರು ಸಿಕ್ಕುವಂತ ಆಗಲಿ ಅಂತ ಹೇಳಿದ್ರು. ಭಾಳ ಪ್ರೀತಿಯಿಂದ ಕರ್ಕೊಬಂದರು. ನೋಡಿ, ಅವ್ರ ಅಮ್ಮ ಇಲ್ಲಿದ್ದಾರೆ, ಮೀನಾಕ್ಷಿ ಅಮ್ಮ. ಪಾಪ ಅವರ ಮಡಿಲಿಗೆ ಅವರ ಮಗು ಸೇರುವಂತ ಆಗಲಿ. ಇದನ್ನು ಹೆಚ್ಚು ಪ್ರಚಾರ ಮಾಡಿ ವಿಡಿಯೋಗೆ ಸಪೋರ್ಟ್ ಮಾಡಿ ನೀವೆಲ್ಲರೂ ಕೂಡ. ಈಗ ಮಾತಾಡೋಣ ಅಲ್ವಾ? ಹ್ಞೂ ಹ್ಞೂ ಇವರು ಕೂಡ ಇವ್ರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿ ಅಲ್ವಾ ಇವರು ಯಶವಂತ್ ಅವರು ಯಶವಂತ್ ಅವರು ಹೊರಗಡೆ ಬರಬೇಕು, ಎಲ್ಲೇ ಇದ್ರು ತಂದೆ ತಾಯಿಗಳು ಮಡಿಲ್ನ ಸೇರಬೇಕು ಅಂತ ತುಂಬ ಶ್ರಮ ವಹಿಸಿದ್ದಾರೆ. ಮತ್ತು ಇವತ್ತು ತಾಯಿ ಅವ್ರ ತಂದೆ ಇಬ್ಬರು ಕೂಡ ಇದ್ದಾರೆ. ಅಮ್ಮ ನಮಸ್ತೆ ನಿಮಗೆ.
ನಮಸ್ತೆ ನಮಸ್ತೆ.
ಅಮ್ಮಗೆ ಎರಡು ಸಾವಿರದ ಆರರಲ್ಲಿ ನಿಮ್ಮ ಮಗ ಮೈಸೂರಿಗೆ ಪಾಲಿಟೆಕ್ನಿಕ್ ಕಾಲೇಜು ಸೇರ್ಕೊಳಕ್ಕೆ ಹೋದರು.
ಹ್ಞೂ
ಅಲ್ಲಿಂದ ಹೆಂಗೆ ತಪ್ಪಿಸ್ಕೊಂಡ್ರು ಅವರು?
ಅಲ್ಲಿಂದ ತಪ್ಪಿಸಿದ್ರೆ ಟ್ರೈನಿಂಗ್ ಆದ ಮತ್ತೆ ಆದ ಮತ್ತೆ ಅವನು ಇನ್ನು ಅಲ್ಲಿ ಯಾವುದಿಲ್ಲಲ್ಲ, ಹಾಗೆ ಅವನು ಹೇಳ್ದ, ನಾವು ಹೀಗೀಗೆ ಸ್ವಲ್ಪ ಜನ ಹೋಗ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ ಅಂತೇಳಿ.
ಹ್ಞೂ
ಅದಕ್ಕಾಗಿ ನಾವು ಮತ್ತೆ ನನಗೊಂದು ಸಾವಿರ ರೂಪಾಯಿ ಬೇಕು ಅಂತ ಹೇಳಿದ್ದಕ್ಕೆ ನಾವು ಅವನಿಗೆ ಕೊಟ್ಟಿದ್ದು.
ನೀವು ಅಲ್ಲಿಗೆ ಹೋಗಿ ಕೊಟ್ರ?
ಹಾಂ ಹಾಂ ಹೌದು, ಮೈಸೂರಿಗೆ ಹೋಗಿ ಕೊಟ್ಟಿದ್ದು, ಕಾಲೇಜ್ ಹತ್ರ ಇಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡಿಗೆ ನಾನು ಬರ್ತೀನಿ, ಅಲ್ಲಿಗೆ ಕೊಡಿ ಸಾಕು ಅಂತ ಹೇಳ್ದ.
ನೀವು ಕಾಲೇಜ್ ಹತ್ರನೇ ಹೋಗಿ? ಹ್ಞೂ.
ಹಾಗೆ ನಾವು ಕೊಟ್ಟು ಬಂದಿದ್ದೀವಿ. ಬಂದು ಇಲ್ಲ ಇಲ್ಲ ಇಲ್ಲ, ಒಬ್ಬನೇ ಇದ್ದಿದ್ದು, ಒಬ್ಬನೇ ಇದ್ದು.
ಅವಾಗ ಯಾರಾದರೂ ಅವ್ರ ಜೊತೆ ಇದ್ರ ನಿಮ್ಮ ಮಗನ ಜೊತೆ? ಅವರೊಬ್ಬರೇ ಬಂದಿದ್ರು.
ಇನ್ನೊಬ್ಬ ಇದ್ದಾನೆ, ಅವನು ಹೋಗ್ಬಿಟ್ಟ ಅಂತ ಹೇಳ್ದ ನಾವು ಕೇಳಬೇಕಾದ್ರೆ.
ಹಾಂ,
ಮತ್ತೆ ನಮಗೆ ಮತ್ತೆ ಹಾಗೆ ಬೇಗ ಬರಬೇಕಾಗಿತ್ತು, ಹಾಗೆ ನಾವು ಬಂದುಬಿಟ್ಟು ಬಂದುಬಿಟ್ಟು ಎರಡು ದಿನ ಬಿಟ್ಟು ನಾನು ಫೋನ್ ಮಾಡ್ತೇನೆ ಅಂದರೆ ಲಾಸ್ಟಿಗೆ ಒಂದು ಫೋನ್ ಬಂದರೂ ನಮಗೆ ಎತ್ತಿ ಮಾತಾಡಬೇಕಾದ್ರೆ ಅವನ ಸ್ವರನೇ ಇಲ್ಲ ನಮಗೆ. ಹಾಗಾಗಿ ಮತ್ತೆ ನಾವು ಕಾಲರ್ ಐಡಿ ಹಾಕ್ಸಿದ್ದು, ಯಾರು ಅಂತ ಕಂಡುಹಿಡಬೇಕು, ಎಲ್ಲಿಂದ ಬರುತ್ತೆ ಅಂತೇಳಿ.
ಕೇಳಿಸ್ತಿರ್ಲಿಲ್ಲ. ಹಾಂ, ಕಂಡುಹಿಡಿದು ವಾಯ್ಸ್ ಏನು ಕೇಳಿಸ್ತಿರ್ಲಿಲ್ವಾ?
ವಾಯ್ಸ್ ಕೇಳಿಸ್ತಾ ಇತ್ತು ಚೆನ್ನಾಗಿ, ಅವನೇ ಹ್ಞೂ ಅವನೇ.
ಹಾಂ, ನಿಮ್ಮ ಮಗನೇ.
ಆದರೆ ನಮಗೆ ಮಾತಾಡ ಅವನು ಮಾತು ಅವನು ಮಾತಾಡೋದಿಲ್ಲ, ನಮಗೆ ಆ ಮಾತೇ ಕೇಳ್ತಾ ಇತ್ತಿಲ್ಲ ಏನಂತ ಸಹ. ಅದಕ್ಕಾಗಿ ನಾವು ಕಾಲರ್ ಐಡಿ ಹಾಕ್ಸಿದ್ದು, ಈ ನಂಬರ್ ಕಂಡುಹಿಡಿಯೋಕ್ಕೆ ಬೇಕಾಗಿ.
ಹಾಕ್ಸಿ ಆದ. ಹ್ಞೂ
ಅದರಲ್ಲಿ ಮೊಜೈದ್ ಅನ್ನೋ ಒಂದು ನಂಬರ್ ಬಂದಿದ್ದು. ಹಾಗೆ ಅವನ್ನ ಕೇಳಬೇಕಾದ್ರೆ ಫಸ್ಟ್ ರೂಮಲ್ಲಿ ಇದ್ದಾನೆ ಅಂತ ಹೇಳ್ದ.
ಹ್ಞೂ
ಆಮೇಲೆ ಅದು ಯಾರು ಗೊತ್ತಿಲ್ಲ, ಬೇರೆ ವಶ ಯಶವಂತ್ ಅಂತ ಹಾಗೆ ಹೇಳಿಬಿಟ್ಟ ಅವನು. ಹಾಂ
ಅವತ್ತಿನ ರಾತ್ರಿ ಹೇಳಿದರೆ ಯಶವಂತ್ ಅನ್ನೋನು ನನ್ನ ಫ್ರೆಂಡು ನನ್ನ ಜೊತೆಲೇ ಇದ್ದಾನೆ ಅಂತ ಹೇಳಿದ್ದಾರೆ ಅವರು.
ಹಾಂ ಹೌದು.
ಆದರೆ ಬೆಳಿಗ್ಗೆ ನೀವು ಫೋನ್ ಮಾಡಿ ಮತ್ತೆ ಇನ್ನೊಂದ್ಸರಿ ಫೋನ್ ಮಾಡಿ ಕೇಳಿದಾಗ ಅವ್ರು ಯಾರು ಅಂತ ಗೊತ್ತಿಲ್ಲ ಹಾಂ ಅಂತ ಹೇಳಿದ್ರು.
ಹಾಂ ಇನ್ನೊಂದ್ಸಲ ಕೊಡು, ನಾನು ಇಂತಲ್ಲಿ ಇದ್ದೀನಿ, ಹಾಂ ಹಾಂ ಯಾರು ಅಂತ ಗೊತ್ತಿಲ್ಲ ಅಂತ. ನಾನು ಮಾತ್ರ ಇಂತಲ್ಲಿ ವರ್ಕ್ ಮಾಡ್ತಿದ್ದೆ. ಹೋಗಿ ಆ ಕಂಪೆನಿ ಹೋಗಿ ಹುಡುಕಿದ್ರೆ ಅವನು ಕೂಡ ಅಲ್ಲಿ ವರ್ಕ್ ಇಲ್ಲ.
ಹ್ಞೂ
ಹಾಂ ಅದರ ಮತ್ತೆ ನಾವು ತುಂಬ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಮಾ ಲಾಸ್ಟಿಗೂ ಆದರೂ ಇವ್ರು ಯಾರಂತ ಗೊತ್ತೇ ಇಲ್ಲ ಅಂತ ಹೇಳಿಬಿಟ್ಟ ಮುಜಾಹಿದ್ ಅನ್ನೋನು.
ಹ್ಞೂ ನೀವು ಯಾರು ಅಂತಲೇ ಗೊತ್ತಿಲ್ಲ ಅಂತ
ಹಾಂ ಅವನು ಇಲ್ಲಿ ಟೆಲಿ ಬಟ್ಟೆ ಶಾಪಲ್ಲಿ ಇದ್ದವನು ಅವನು, ಕೊಡಗಲ್ಲಿ.
ಇಲ್ಲಿ ಕೊಡಗಲ್ಲಿ. ಹಾಂ, ಅದು ನೀವೇನಾದರೂ ಇಲ್ಲಿದ್ದಾಗ ಅವ್ರ ಮುಖ ಏನಾದರೂ ನೋಡಿದ್ದೀರಾ ನೀವು? ಮುಜಾಯಿ ನೋಡಿರಲಿಲ್ಲ.
ಯಾರ್ದೋ ಇಲ್ಲ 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 ನೋಡಿರಲಿಲ್ಲ ನೋಡಿರಲಿಲ್ಲ ಅವನು.
ಇಲ್ಲಿದ್ದಾಗ ನಿಮ್ಮ ಮಗನಿಗೂ ಅವ್ರಿಗೂ ಫ್ರೆಂಡ್ಶಿಪ್ ಇತ್ತಾ?
ಫ್ರೆಂಡ್ಶಿಪ್ ಆದರೆ ಅವನು ಕ ಚಿಕ್ಕದಿಂದೇ ಅವರ ನೆಂಟರಷ್ಟೇ ಇದ್ದಿದ್ದು, ಕಾ ಕ್ಲಾಸ್ಮೇಟ್ಸ್.
ಹ್ಞೂ
ಹಾಂ ಸೆಂಟ್ ಥಾಮಸಲ್ಲಿ, ಹಾಂ ಗೋಣಿಕೊಪ್ಪ ಸೆಂಟ್ ಥಾಮಸಲ್ಲಿ.
ಹಾಂ, ಈಗ ನೀವು ಹೇಳೋದು ಈಗ ಅವ್ರ ಜೊತೆ ಅವರು ಮೈಸೂರಿಗೆ ಹೋಗಿದ್ದಾರೆ ಅಂತ.
ಅವ್ರ ಜೊತೆ ಅವ್ರ ಜೊತೆ ಅವನು ಬಿಡಲಿಲ್ಲ, ಇವನ್ನ ಅಲ್ಲಿ ಕೂಡ ಬಿಡಲಿಲ್ಲ.
ಹ್ಞೂ
ಅವನ ಹತ್ರ ಹೋದ ಮತ್ತೆ ತಾನೇ ಅವನಿಗೆ ಗೊತ್ತಾಗಿದ್ದು, ನಮಗೆ ಗೊತ್ತಾಗಿದ್ದು, ಹೌದು ಇಂಥವನ ಜೊತೆ ಸೇರ್ಕೊಂಡಿದ್ದಾನೆ ಅಂತ.
ಅದೇ ಹೌದೌದು. ಇಲ್ಲಿ ಅಂತ ತಂದೆ ತಾಯಿಗಳಿಗೆ ಅಲ್ಲಿ ಹೇಗಿದ್ದಾರೆ ಏನಂತ ಗೊತ್ತೇ ಆಗಲಿಲ್ಲ.
ಹಾಂ ನಮಗೆ ಗೊತ್ತೇ ಆಗಲಿಲ್ಲ, ಗೋಣಿಕೊಪ್ಪದಲ್ಲಿ ಗೊತ್ತೇ ಆಗಲಿಲ್ಲ ನಮಗೆ ಅವನು.
ಹ್ಞೂ ಅಂದರೆ ಹೊರಗಡೆ ಓದಕ್ಕೆ ಹೋಗ್ತಾರೆ ಮಕ್ಕಳು, ಯಾರ ಜೊತೆ ಇರ್ತಾರೆ ಏನು ಮಾಡ್ತಾರೆ ಅಂತ ತಂದೆ ತಾಯಿಗೆ ಗೊತ್ತಿರಲ್ಲ.
ಹಾಂ ಹೌದು, ನಮಗೆ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ. ಹಾಗಾಗಿ ನಾವು ಇಷ್ಟು ಸಫರ್ ಆಗ್ಬಿಟ್ಟು ಆಮೇಲೆ ಬೇಕಾದಷ್ಟು ನಾವು ಹೋರಾಡ್ದೋ. ಆಮೇಲೆ ಹೈಕೋರ್ಟ್ ಮುಖಾಂತರ ಈಗ ಲಾಯರು ನಾವು ಪ್ರೈವೇಟ್ ಇಟ್ಟುಬಿಟ್ಟೆ ಅವರ ಮುಖಾಂತರ ಸಹ ಇದು ಮಾಡ್ತಾಯಿದ್ದೀವಿ.
ಹ್ಞೂ
ಮೈಸೂರಲ್ಲೂ ಕೋರ್ಟಲ್ಲಿ ಇದಾಗ್ತಾ ಇದೆ. ಹೇಗೆ ಯಾವ ಯಾವ ಮಿನಿಸ್ಟ್ರುಗಳನ್ನ, ಸುಷ್ಮಾ ಸ್ವರಾಜ್ ಇರುವಾಗ ಅವರು ಪ್ರಯತ್ನ ಪಟ್ಟಿದ್ದರು.
ಅದು ಸ್ವಲ್ಪ ಟೈಮಿಗೆ ಅವರು ಡೆತ್ ಆಗಿಬಿಟ್ರು.
ಹ್ಮ್
ಆಮೇಲೆ ಈಗ ಜೈಶಂಕರ್ ಅವರು ಏನ ಯಾವ ರೀತಿಲಾದರೂ ಅವರಾದರೂ ಒಂದು ಪ್ರಯತ್ನ ಮಾಡಿ ನಮ್ಮ ಮಗನ ಅಲ್ಲಿಂದ ತರಲೇಬೇಕು ಅಂತೇಳಿ ನಾವು ಇದು ಮಾಡ್ತೇವೆ.
ಹ್ಮ್ ವಿದೇಶ. ಹ್ಮ್
ಈಗ ಡಿ ಎನ್ ಎ ಈಗ ಮೂರು ತಿಂಗಳಾಯಿತು ಟೆಸ್ಟಿಂಗ್ಗೆ ಹೋಗಿ ಡಿ ಎನ್ ಎ ನಾವು ಅದಕ್ಕೆ ಹೋರಾಡ್ತಾ ಇದ್ದೇವೆ, D N D N A ಮಾಡಬೇಕು ಮಾಡಬೇಕು ಅಂತೇಳಿ.
ಡಿ ಎನ್ ಎ ಟೆಸ್ಟ್ ಕೊಟ್ಟು. ಹ್ಮ್
ಡಿ ಎನ್ ಎ ಈಗ ಮೂರು ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈಗ ಮೂರು ತಿಂಗಳು ಆಯ್ತು ಅಷ್ಟೇ.
ಹ್ಮ್
ಆದರೆ ಅದರ ರಿಪೋರ್ಟ್ ನಮಗೆ ಬಂದಿಲ್ಲ ಇಂದುವರೆಗೂ.
ಬಂದಿಲ್ಲ,
ಏನಾಯಿತು ಎಂತಾಗಿತ್ತು ನಮಗೆ ಬೇಕೇ ಬೇಕು.
ಏನು ಅಂತ ಕೊಟ್ಟಿಲ್ಲ.
ಅದಕ್ಕಾಗಿ ನಾವೀಗ ಹೋರಾಡ್ತಾ ಇದ್ದೀವಿ. ನಮಗೆ ಅದಾದರೂ ಬೇಕು. ನಮ್ಮ ನಮ್ಮ ಮಗ ಅಂತ ಹೇಳುವಂಥದ್ದಕ್ಕೆ ನಮಗೆ ಏನಾದರೂ ಒಂದು ಮುಖ ಕಾಣಿಕೆ ಆದರೂ ಬೇಕು, ಅದೂ ಇಲ್ಲ.
ಹೌದು.
ಅಲ್ಲಿಂದ ಬಂದ ಫೋಟೋ, ಅಲ್ಲಿಂದ ರೆಕಾರ್ಡ್ ಅಷ್ಟೇ ನಮಗೆ ಲಾಯರ್ ಮುಖಾಂತರ ಬಂದಿರೋದು.
ಹ್ಮ್ ಈ
ಆದ್ದರಿಂದ ಅದರಿಂದ ಈಗ ಎಲ್ಲರನ್ನೂ ಬೇಡ್ತಾ ಇದ್ದೀವಿ. ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲರದು ನಮಗೆ ನಮ್ಮ ಮಗನ ಡಿ ಎನ್ ಎ ಟೆಸ್ಟ್ ಮುಖಾಂತರ ಯಾವ ರೀತಿಯಲ್ಲಿ ಹೇಗೆ ಎಮ್ಮ ಎನ್ನುವಂಥದ್ದು ಎಂಥದನ್ನು ನಾವು ನಮಗೆ ಅವರು ತಿಳಿಸಲೇಬೇಕು. ಪಾಕಿಸ್ತಾನದಲ್ಲಿ ಏನಿದೆ ಎಂತ ಇದೆ ಅಂತ ಹೇಳುವಂಥದ್ದು ನಮಗೆ ತಿಳಿಸಲೇಬೇಕು.
ಈಗ ಪಾಕಿಸ್ತಾನದಲ್ಲೇ ಇದ್ದಾರೆ ಅಂತ ನೀವು ಹೇಗೆ ಹೇಳ್ತೀರಾ?
ಅಲ್ಲಿಂದ ಬಂದ ರೆಕಾರ್ಡು ಮತ್ತು ನಮ್ಮ ಮಗಂದು ಒಂದು ತೊದಲು ನುಡಿ ಮತ್ತು ಅವನದೊಂದು ಕುತ್ತಿಗೆಯಲ್ಲಿ ಒಂದು ಮಾರ್ಕ್, ಹ್ಞೂ ಅದೇ ನಮಗೆ ಸಿಂಧು.
ಹ್ಮ್ ಹ್ಮ್
ಅದು ಅವರನ್ನು ಕಳಿಸಿಕೊಟ್ಟಿದ್ದಾರೆ ಈ ಥರ ಇದೆ ಅಂತ.
ಇದು ಯಾವುದೆಲ್ಲ ಕಳಿಸ್ಕೊಟ್ಟಿದ್ದಾರೆ ಈಗ?
ಅಲ್ಲಿಂದ ಅಲ್ಲಿಂದ ಪೂರ್ತಿ ರೆಕಾರ್ಡ್ಸ್ಗಳು ಇಸ್ಲಾಮಾಬಾದ್.
ಹ್ಮ್ ಅಲ್ಲಿಂದ ಬಂದಿ ಈಗ ನಿಮ್ಮ ಲಾಯರ್ಗೆ ಬಂದಿರೋದು. ಹ್ಮ್ ಅಂದರೆ ಈಗ ಎರಡು ಸಾವಿರದ ಆರರಲ್ಲಿ ಹೋಗಿರೋದು.
ಹಾಂ,
ಇನ್ನೊಂದು ವಿಷಯ ಅಂತಂದರೆ ಇವರು ಕಾಲೇಜಲ್ಲಿ ಇರೋ ಹೆಸರು ಮತ್ತು ಮನೇಲಿ ಕರಿತಿದ್ದೆಲ್ಲ ಯಶವಂತ ಅಂತ ಅಲ್ವಾ?
ಹೌದೌದೌದು ಹೌದು.
ಯಶವಂತ್ ಅಂತ. ಆದರೆ ಅಲ್ಲಿ ಹೋಗಿ ಒಂದು ಮಿಸ್ಟೇಕ್ ಏನಂದರೆ ರಮೇಶ್ ಅಂತ ಹೆಸರು ಬದಲಾವಣೆ ಆಗಿದೆ.
ಹ್ಞೂ ರಮೇಶ್ ಅಂತ ಹೆಸರು ಕೊಟ್ಟಿದ್ದಾನೆ. ನಮಗೆ ಪೇಪರಲ್ಲಿ ಗೊತ್ತಾಗಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರ ರಮೇಶ್ ಅಂತ ನಮಗೆ ಆಗ ಗೊತ್ತಾಗಿದ್ದು.
ಹ್ಮ್ ರಮೇಶ್ ಅಂತ ಹೆಸರು ಆಗಿದೆ ಅಂತ. ಹ್ಮ್
ಅದು ಆಲ್ ಓವರ್ ಇಂಡಿಯಾ ಇದು ಫಾರಿನದೆಲ್ಲ ಬರ್ತಾ ಇದೆ ಮೈಸೂರಲ್ಲಿ ಪೂರ್ತಿ ನ್ಯೂಸ್.
ಹ್ಮ್ ಹ್ಮ್
ಮತ್ತು ಅವರೇ ಕರ್ಸಿದ್ದು ನಮ್ಮನ್ನು, ಅಲ್ಲಿನ ಎಸ್ ಐ ಕಳ್ಸಿ ಕರ್ಸಿದ್ದು, ನೋಡಿ ಈ ಥರ ನಿಮ್ಮ ಮಗಂದು ಇದೆ, ಅದರಿಂದ ನೀವು ಇದರಲ್ಲಿ ಪ್ರಯತ್ನ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದರ ಮತ್ತೆ ನಾವು ಬಿಡಲಿಲ್ಲ, ಕೈ ಬಿಡಲಿಲ್ಲ, ಇಲ್ಲಿವರೆಗೆ ಹೋರಾಡ್ತಾ ಇದ್ದೀವಿ.
ಹ್ಮ್
ಯಾವ ರೀತಿಲಾದರೂ ಒಂದು ಸರ್ಕಾರನೇ ನಾವು ಬೇಡ್ತಾ ಇದ್ದೀವಿ.
ಅದೇ ಹೌದು, ಸರ್ಕಾರದ ಮುಖಾಂತರನೇ ಆಗಬೇಕಿದು.
ಹಾಂ ಹಾಂ ಆಗಬೇಕು ಆಗಬೇಕು ಸರ್ಕಾರನೇ, ಅಲ್ಲಿನ ಸರ್ಕಾರ ಇಲ್ಲಿನ ಸರ್ಕಾರ ಎರಡು ಸೇರಿಬಿಟ್ಟು ಈಗ ನಮ್ಮ ಡಿ ಎನ್ ಎದು ಕೂಡ ಅಲ್ಲಿದು ಏನಾಗಿದೆ ಅಂತೇಳಿಯೇ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲಿ ತೆಗ್ದಿದಾರ ಯಶವಂತ್ ಅವ್ರದ್ದು ಏನು ತೆಗ್ದಿದಾರ ಏನು ಏನು ಗೊತ್ತಾಗ್ತಾ ಇಲ್ಲ.
ಹ್ಞೂ ಅದೇನು ಅಂತ ಸಹ ಗೊತ್ತಾಗಲಿಲ್ಲ, ಏನು ಸಹ ಗೊತ್ತಾಗಲಿಲ್ಲ ಹಾಗೆ.
ಹ್ಮ್ ಈಗ ನೀವು ತೊದಲು ನುಡಿ ನಮ್ಮ ಮಗಂದು ಅಂತ ಹೇಳಿದ್ರಿ, ಅದು ಹೇಗೆ ಗೊತ್ತಾಯ್ತು ನಿಮಗೆ?
ಹೌದೌದು ಹೌದು. ಅದಂದರೆ ಚಿಕ್ಕದಿಂದೇ ಅವನು ಹೆದರಿ ಬಿಟ್ಟರೆ ಮಾತಾಡೋದಿಲ್ಲ.
ಹ್ಮ್ ಈ ಹೆದ್ರದಾಗ ತೊದಲಿಸಿ ತೊದಲಿಸಿ ಮಾತಾಡ್ತಾರೆ.
ಹ್ಞೂ ಹೆದ್ರಿ ಹಾಂ ಹೌದೌದು ಮಾತಾಡ್ತಾನೆ.
ಒಂದ್ ಸ್ವಲ್ಪ ಏನೋ ಭಯ ಇತ್ತ ಅವ್ರಿಗೆ ಚಿಕ್ಕದ್ರಿಂದನೂ?
ಹ್ಞೂ ಚಿಕ್ಕದಂದೇ ಭಯನೇ, ಭಯ ಆಗ್ಬಿಟ್ರೆ ಅವನಿಗೆ ಬಾಯೇ ಬರಲ್ಲ.
ಹ್ಮ್ ಹ್ಮ್ ಈಗ ಅದೇ ಥರ ತೊದಲಿಸ್ತಾರೆ ಅಂತ ನೀವು ಹೇಳ್ತೀರಿ.
ಹ್ಞೂ ಅಷ್ಟೇ. ಹಾಂ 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 ವಾಯ್ಸ್ ಅಂದರೆ ಅಲ್ಲಿ ಬರೆದು ಕಳಿಸಿದ್ದಾರೆ ಅವರು, ಅವನಿಗೆ ಸ್ಪಷ್ಟ ಇಲ್ಲ, ಮಾತು ಸ್ಪಷ್ಟ ಇಲ್ಲ ಅಂತ.
ಅದ್ರ ವಾಯ್ಸ್ ಏನಾದ್ರು ಕಳಿಸಿದ್ರ ನಿಮ್ಮ ಮಗಂದು ವಾಯ್ಸ್ ಏನಾದ್ರು ಕಳಿಸಿದ್ರಾ? ಹಾಂ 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 ಹಾಗಾಗಿ ನೀವು ಈ ಥರ ಎಲ್ಲ ಬರವಣಿಗೆಯಲ್ಲಿ ಇರೋದ್ರಿಂದ ನಮ್ಮ ಮಗ ಈ ಥರ ಅಂತ.
ಹ್ಞೂ ಹಾಂ ಹೌದು, ಮಾತು ಸ್ಪಷ್ಟ ಇಲ್ಲ ಅಂತ ಬರೆದಿದ್ದಾರೆ ಅವರು.
ಹ್ಮ್ ಆಮೇಲೆ ಕುತ್ತಿಗೆಯಲ್ಲಿ ಏನೋ ಇತ್ತು ಅಂತ ಹೇಳಿದ್ರಿ.
ಕುತ್ತಿಗೆಯಲ್ಲಿ ಮಾರ್ಕ್, ಕರೆಂಟ್ ಪಾಸ್ ಆಗಿದ್ದು, ಅವನು ಮೈಸೂರಲ್ಲಿ ಟ್ರೈನಿಂಗ್ ಮಾಡುವಾಗ ಕರೆಂಟ್ ಪಾಸ್ ಆಗಿದ್ದು. ಅದೇ ಅದು ಹೇಳಿದ್ದಾನೆ ನಮ್ಮ ಹತ್ರನೇ, ಕರೆಂಟ್ ಪಾಸ್ ಆಗಿಬಿಡ್ತು ನನ್ನ ಕುತ್ತಿಗೆಗೆ, ಕಟ್ಟಾಗಿ ಬಂದ್ಬಿಡ್ತದು ಅಂತ, ವೈರು ಹಳೆ ವೈರು ಕಟ್ಟಾಗಿ ಬಂದ್ಬಿಡ್ತು ಅಂತ.
ಹ್ಮ್ ಚಿಕ್ಕದ್ರಿಂದ ಹೇಗೆ ಅಮ್ಮ ನಿಮ್ಮ ಮಗ ಇಲ್ಲಿ ಇದ್ದಾಗ ನಿಮ್ಮ ಜೊತೆ ಹೇಗಿದ್ರು?
ನಮ್ಮ ಜೊತೆ ಅವನದು ಮಾತೆಲ್ಲ ತುಂಬ ಕಡಿಮೆ, ತುಂಬ ಕಡಿಮೆ.
ಹ್ಮ್
ಅವನು ಸ್ಕೂಲಲ್ಲಿ ಸಹ ಅವನಿಗೆ ಮಿಡ್ಲ್ ಸ್ಕೂಲಲ್ಲೇ ಹೆಡ್ ಮಾಸ್ಟರ್ ಹೇಳಿದ್ದಾರೆ, ಟೆಂತ್ವರೆಗೆ ಅವನು ಅಲ್ಲೇ ಮಾಡಿದ್ದು. ಆಗ ಅವರೇ ಹೇಳಿದ್ದಾರೆ, ನೋಡಿ ಇವನ್ನ ಒಂದು ಕ್ವಶನ್ ನಾವು ಕೇಳ್ತಿದ್ದಿಲ್ಲ, ಯಾಕೆ ಅಂತ ಹೇಳಿದ್ರೆ ಅವನಿಗೆ ನಾವು ಕ್ವಶನ್ ಕೇಳುವಾಗ ಅವನಿಗೆ ಬಾಯಿ ಬರಲ್ಲ, ಆದ್ದರಿಂದ ಏನಿದ್ರು ಬರದೇ ಅವನು ನಮಗೆ ಕೊಡಬೇಕು, ಪ್ರತಿಯೊಂದನ್ನು ನಾವು ಅವನ ಬರದೇ ಅವನ ನೋಡಿದ್ದು ಅಂತ ಹೇಳಿದ್ದಾರೆ. ಅಷ್ಟಿದೆ ನಮಗೆ.
ಆ ಥರ ಒಂದು ಆ ಥರದೆಲ್ಲ ನೀವು ಗಮನಿಸಿದಾಗ ಇಲ್ಲ ಅವರೇ ನಮ್ಮ ಮಗ ಅಂತ ನೀವು ಹೇಳ್ತೀರಾ.
ಹ್ಞೂ ಹಾಂ ಹಾಂ ಹೌದು ಹೌದು ಹೌದು.
ಈಗ ಈ ಫೋನ್ ಮೇಲೆ ಮಾಡೋದಲ್ಲ, ಈಗ ವಿಡಿಯೋ ಕಾಲ್ಸ್ ಕಾಲೆಲ್ಲ ಇದೆ, ವಿಡಿಯೋ ಕಾಲು ಏನೂ ಇಲ್ಲ ನಿಮಗೆ, ವಿಡಿಯೋ ಕಾಲ್ಸ್ ಏನಿಲ್ಲ.
ಏನಿಲ್ಲ ಏನಿಲ್ಲ.
ಎರಡು
ಈಗ ಡಿ ಎನ್ ಎದಾದರೂ ಅದೇ ರಿಪೋರ್ಟನ್ನು ನಾವು ಕಾಯ್ತಾ ಇದ್ದೀವಲ್ಲ, ಅದು ಬಂದಿಲ್ಲ.
ಹ್ಞೂ ಅದು ಬಂದಿಲ್ಲ. ಈಗ ಎರಡು ಸಾವಿರದ ಆರರಲ್ಲಿ ನೀವು ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಂದೆ ಅಂತ ಹೇಳಿದ್ರಿ, ಅವಾಗ ನೋಡಿದ ಮುಖ ಅಷ್ಟೇ, ಅದಾದ್ಮೇಲೆ ಮುಖನೇ ನೋಡಿಲ್ಲ ನೀವಿಬ್ರು.
ಹೌದು. ಹ್ಞೂ ಹ್ಞೂ ಆವಾಗ ನೋಡಿದಷ್ಟೇ. ಇಲ್ಲ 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 ಇಲ್ಲ, ಅದೇ ಲಾಸ್ಟ್.
ಅದೇ ಲಾಸ್ಟ್ ನೋಡಿದೆ ಮೇಡಮ್, ಅದೇ ಲಾಸ್ಟ್ ನೋಡಿದ್ದು ನಾವು.
ಹ್ಞೂ ಒಬ್ಬ ರಾಜಕಾರಣಿ ಮಗ ಎಲ್ಲಾದರೂ ಮಿಸ್ ಆದರೆ ಇಷ್ಟು ದಿನ ಮಾಡ್ತಾ ಇದ್ರ, ಬರೋಬ್ಬರಿ ಹದಿನೆಂಟು ವರ್ಷ, ಹದಿನೆಂಟು ವರ್ಷದಿಂದ ಯಾವ ಈ ತಂದೆ ತಾಯಿಗಳಿಗೆ ಯಾವ ಇನ್ಫಾರ್ಮೇಷನು ಇಲ್ಲ. ಇದ್ದಾಗ ತೆಗೆದಂಥ ಫೋಟೋ ಇದು, ಅಲ್ಲಿಂದ ನೋಡಿ ಇಲ್ಲಿ ಪಾಕಿಸ್ತಾನದಲ್ಲಿ ಇದ್ದಾಗ ತೆಗೆದಂಥ ಫೋಟೋ, ಅಲ್ಲಿಂದ ಬಂದಿರೋದು ಇದು ಇದೆಲ್ಲ. ಅದು ಇಷ್ಟೇ ದಾಖಲಾತಿ ಇವರಿಗೆ. ಇವತ್ತು ಬರ್ತಾನೆ ನನ್ನ ಮಗ, ನಾಳೆ ಬರ್ತಾನೆ, ಸರ್ಕಾರ ಏನಾರು ಮಾಡುತ್ತೆ, ಗಮನ ಹರಿಸುತ್ತೆ, ಇಷ್ಟೆಲ್ಲ ವನವಾಸ ಹತ್ಕೊಂಡು ಈ ವಯಸ್ಸಲ್ಲಿ ಇವರು ಬರೀ ಕೋರ್ಟ್ ಸುತ್ತೋದು ಅಂತಂದರೆ ಏನು ಹಿಂಗ ಈ ಥರ ಆದರೆ? ಹ್ಞೂ ಒಬ್ಬ ಶ್ರೀಮಂತರ ಮಕ್ಕಳು ಈ ಥರ ಏನಾದರೂ ಹೊರಗಡೆ ಹೋಗಿ pakistan ಹೋಗಿದಾರೆ ಅಂತ ಇನ್ಫಾರ್ಮೇಷನ್ ಇರ್ ಇತ್ತು ಅಂತ ಅಂದ್ಕೊಳ್ಳಿ, ಅದೇ ಅದೇ ರೀತಿ ಮಾಡ್ತಿದ್ರಾ? ಬಿಡ್ಸೋಕ್ಕಾಗ್ತಾ ಇರ್ಲಿಲ್ವ ಅವ್ರನ್ನ? ಆ ರೀತಿ ಕ್ರಮಗಳನ್ನ ಯಾಕೆ ಒಬ್ಬರು ಬಡವ್ರ ಮಕ್ಕಳಿಗೆ ತಗೊಳಕ್ಕಾಗೋದಿಲ್ಲ? ಈ ವಯಸ್ಸಲ್ಲಿ ಇವರು ಬೆಂಗಳೂರು, ಮೈಸೂರು ಬರೀ ಕೋರ್ಟ್ಗೆ ಹೋಗೋದು ಬರೋದು, ಕೋರ್ಟ್ಗೆ ಹೋಗೋದು ಬರೋದು, ಲಾಯರ್ ಏನು ಹೇಳ್ತಾರೆ ಅಷ್ಟೇ. ಹದಿನೆಂಟು ವರ್ಷ ಅವಾಗ ಅಲ್ವಾ ಅಮ್ಮ?
ಹೌದೌದು.
ಹದಿನೆಂಟು ವರ್ಷ ಅವಾಗ ಹೋಗಿದ್ದು ಪಾಲಿಟೆಕ್ನಿಕ್ಗೆ ಅಂತ ಹೋಗಿ ಸೇರ್ಕೊಂಡಾಗ ಹದಿನೆಂಟು ವರ್ಷ ಮಿಸ್ ಆಗಿ ಹದಿನೆಂಟು ವರ್ಷ ಬರೋ ಈಗ ಅವ್ರಿಗೆ ಮೂವತ್ತಾರು ವರ್ಷ, ಮೂವತ್ತಾರು ವರ್ಷದ ಮಗನ ಮುಖನೇ ನಾವು ನೀವು ನೋಡಿಲ್ಲ.
ಹ್ಞೂ ಹೌದು ಹೌದು. ಅದೇ ಆವಾಗ ಬಂದು ಮಾತಾಡಿ ಹೋದರು, ಆಯಿತು ನಾವು ಸರ್ಕಾರಕ್ಕೆ ನಾವು ಹೇಳ್ತೇವೆ ಹೇಳ್ತೇವೆ ಅಂತ ಹೇಳಿದರು, ಅಷ್ಟೇ ಇರೋದು ನಮಗೆ.
ಹ್ಞೂ ಸರ್ಕಾರಕ್ಕೆ ಹೇಳ್ತೀವಿ ಅಂತ ಹೇಳಿದ್ರು, ಏನು ಹೇಳಿದ್ರು?
ಹ್ಞೂ ಇಲ್ಲ, ಏನೂ ಲೆಟರ್ಸ್ ಇಲ್ಲ.
ಯಾವುದೇ ಆ ಥರ ಲೆಟರ್ಸ್ ಏನಿಲ್ಲ. ಹ್ಞೂ
ಈಗ ಮೋದಿಯವರಿಗೆ ನಾವು ಪ್ರತಿ ವರ್ಷ ಕಳಿಸ್ತಾ ಇದ್ದೀವಿ, ಅದು ಅಷ್ಟೇ ತಲುಪಿದೆ ಅಂತ ಅಷ್ಟೇ ಅಲ್ಲದೆ ಇನ್ಯಾವುದೂ ಇಲ್ಲ ನಮಗೆ.
ಹ್ಞೂ ಈಗ ಪೋಸ್ಟ್ ಮಾಡಿದಾಗ ಒಂದು ಟ್ಯಾಗ್ ಅಂತ ಹಾಕ್ತೀವಿ ನಾವು, ಆ ಟ್ಯಾಗ್ಗೆ ರೆಸಿಪ್ಟ್ ಬರುತ್ತೆ, ನಿಮ್ಮ ಲೆಟ್ರ್ ತಲುಪಿದೆ ಅಂತ ಅಷ್ಟೇ.
ಹ್ಞೂ ಅಷ್ಟೇ
ಅದು ಬಿಟ್ಟರೆ ಸರ್ಕಾರದಿಂದ ಯಾವ ಲೆಟ್ರ್ ಬಂದಿಲ್ಲ, ನಿಮ್ಮ ಲೆಟ್ರ್ ತಲುಪಿದೆ, ನಾವು ಕ್ರಮ ಕೈಗೊಳ್ತೀವಿ, ನೋಡೋಣ ನಿಮಗ ಎಲ್ಲಿದ್ದಾರೆ ಹುಡುಕ್ತೀವಿ, ಆ ಥರದ್ದು ಯಾವ ಲೆಟ್ರು ಕೂಡ ನಿಮಗೆ ಬಂದು ತಲುಪಿಲ್ಲ ಹದಿನೆಂಟು ವರ್ಷದಿಂದ.
ಅಷ್ಟೇ, ಯಾವ ಲೆಟ್ರ್ ಬಂದಿಲ್ಲ, ಯಾವುದಿಲ್ಲ ಯಾವುದಿಲ್ಲ ಯಾವುದಿಲ್ಲ. ಹೌದು
ನಮ್ಮ ಮೋದಿಯವರೇ ಬಂದು ಹತ್ತು ವರ್ಷ ಆಗೋಯ್ತು, ಇದು ಮೂರನೇ ಟರ್ಮ್, ಇದು ಎರಡು ಟರ್ಮ್ ಮುಗಿಸಿ ಮೂರನೇ ಟರ್ಮಲ್ಲಿ ಅವ್ರು ಇದ್ದಾರೆ, ಒಂದು ಇನ್ಫಾರ್ಮೇಷನ್ ಇಲ್ಲ.
ಹೌದು.
ಹ್ಞೂ ಅಂತ ಈಗ ಯಾರನ್ನ ಕೇಳಬೇಕು? ರಾ ಸರ್ಕಾರನೇ ಕೇಳಬೇಕು ನೀವು.
ಸರ್ಕಾರನೇ ಕೇಳಬೇಕು ನಮಗೆ, ಸರ್ಕಾರದಿಂದೇ ನಮಗೆ ಇದು ಮಾಡಬೇಕು. ಅಲ್ಲಿನ ಸರ್ಕಾರ ಇಲ್ಲಿನ ಸರ್ಕಾರ ಎರಡು ಸೇರಿಬಿಟ್ಟು ಒಂದು ಜೊತೆ ಸೇರಿ ಇದನ್ನು ಯಾವ್ದಾರೊಂದು ತೀರ್ಮಾನಕ್ಕೆ ತರಬೇಕು ಅವರು. ಡಿ ಎನ್ ಎ ಕಳಿಸಿದಾನೆ ನಮಗೆ ಯಾವ ರಿಪೋರ್ಟು ಕಳಿಸಿಲ್ವಲ್ಲ.
ಹ್ಞೂ ಈಗ ಇಷ್ಟು ಹದಿನೆಂಟು ವರ್ಷದಲ್ಲಿ ನೀವು ಏನೇನೆಲ್ಲ ಮಾಡಿದ್ರಿ ನಿಮ್ಮ ಮಗನ್ನ ಹುಡ್ಕೋಕ್ಕೋಸ್ಕರ, ಪಡ್ಕೊಳ್ಳೋಕ್ಕೋಸ್ಕರ ಏನೇನೆಲ್ಲ ಮಾಡಿದ್ದೀರಾ ನೀವು?
ಹ್ಞೂ ನಾವು ಮಾಡಿದಂದರೆ ತುಂಬ ಕಡೆ ನಾವು ಇದು ಮಾಡಿದ್ದೇವೆ.
ಹ್ಞೂ
ಇಂಥ ಮಿನಿಸ್ಟ್ರುಗಳಿಗೆ ಲೆಟ್ರ್ ಹಾಕ್ಕೊಂಡು ಮಾಡಿಕೊಂಡು ಲಾಯರ್ ಥ್ರೂವೇ ನಾವು ಎಲ್ಲ ಮಿನಿಸ್ಟ್ರುಗಳಿಗೂ ನಾವು ಲೆಟ್ರ್ ಕಳಿಸಿದ್ದು.
ಹ್ಞೂ ಯಾವ್ಯಾವ ಮಿನಿಸ್ಟ್ರ್ ಕಳಿಸಿದ್ರಿ, ಏನಂತ ಕಳಿಸಿದ್ರಿ ಅಮ್ಮ?
ಹ್ಞೂ ಆಗ ಸದಾನಂದ ಗೌಡ್ರು ಇದ್ರಲ್ಲ, ಅವರಿದ್ದರು.
ಹ್ಮ್ ಹ್ಮ್ ಅವರು ಕೇಂದ್ರ ಸಚಿವ ಆಗಿದ್ರು ಸದಾನಂದ ಗೌಡರು, ನಮ್ಮ ಕೊಡಗಿನವರು
ಆಮೇಲೆ ಹಾಂ ಹಾಂ ಹೌದು,
ಕೊಡಗಿನವರು.
ಇನ್ನೊಂದು ಅಂತಂದ್ರೆ.
ಕೊಡಗಿನವರು.
ಹಾಂ
ಮತ್ತು ಇವರು ಕೆ ಜಿ ಬೋಪಯ್ಯವರು, ಅವರು ಅವರೂ ಹಾಂ ಹಾಂ ಹೌದು, ಅವರೆಲ್ಲ ಇದಾಗಿದ್ರಲ್ಲ.
ಹಾಂ ಅವರು ಮಾಜಿ ಸ್ಪೀಕರ್, ಮಾಜಿ ಸ್ಪೀಕರು. ಹ್ಮ್ ಹ್ಮ್ ಹ್ಮ್
ಮತ್ತು ಎಂ ಪಿ ಇವರು
ಇನ್ನೇನು ಮಾಡೋದು.
ಪ್ರತಾಪ್ ಸಿಂಹ ಅವರು.
ಹಾಂ, ಪ್ರತಾಪ್ ಸಿಂಹ, ಅಪ್ಪಚ್ಚು ರಂಜನ್,
ಅವರಿದ್ದರು, ಅವರೇ ಹೋಗಿದ್ದು ಆಫೀಸಿಗೆ.
ಅಂದ್ರೆ ಆ ಟರ್ಮಲ್ಲಿ ಯಾರು ಎಮ್ ಎಲ್ ಎಗಳಾಗ್ತಾರೆ, ಯಾರು ಎಂ ಪಿಗಳಾಗ್ತಾರೆ, ಎಲ್ಲರ ಹತ್ರನೂ ಹೋಗಿದ್ದಾರೆ, ಎಲ್ಲರ ಹತ್ರನೂ ಹೋಗಿ ಲೆಟ್ರ್ ಕೊಟ್ಟಿದ್ದಾರೆ.
ಹ್ಞೂ ಎಲ್ಲರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀವಿ. ಕಾಂಟ್ಯಾಕ್ಟ್ ಮಾಡೋದೇ ಇಲ್ಲ, ಏನು ಮಾಡೋದು, ಮಾಡೋದೇ
ಹಾಂ, ನನ್ನ ಮಗನ ಪಡ್ಕೋಬೇಕು ಅಂತ ಪ್ರತಿಯೊಬ್ಬರ ಹತ್ರನೂ ಹೋಗಿ, ಇಲ್ಲ ನನ್ನ ಮಗಂಗೆ ಹಿಂಗಾಗಿದೆ ಬಿಡಿಸ್ಕೊಡಿ ಈ ಥರ ಮಾಡಿದ್ದಾರೆ, ಎಲ್ಲನೂ ಮಾಡಿದ್ದಾರೆ.
ಹೋಗಿದೆ,
ಆದರೆ ಅದು ಲೆಟ್ರ್ ಏನಾಯಿತು ಅಂತಲೇ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ನೋಡಿ, ಈ ಥರ ಆಗ್ಬಿಟ್ರೆ ಏನು ಎಷ್ಟು ಕಷ್ಟ. ಅಲ್ಲಿರೋ ಬಂದಿರೋಂಥ ಡಾಕ್ಯುಮೆಂಟ್ಗಳನ್ನ ನೀವೆಲ್ಲರೂ ಒಂದ್ಸರಿ ನೋಡಿ. ಲಾಯರ್ಗೆ ಬಂದಿರೋದು ಇದು, ಹೈಕೋರ್ಟ್ ಲಾಯರ್ಗೆ ಬಂದಿರೋದು. ಆ ಅವರು ಇವರು ಕೊಟ್ಟಿರೋಂಥದ್ದು ಎಲ್ಲ ಡಾಕ್ಯುಮೆಂಟ್ಸ್ಗಳು ನೋಡಿ ಇಲ್ಲಿ ಒಂದ್ಸರಿ. ಇದು ಎರಡು ಸಾವಿರದ ಹದಿನೇಳರಲ್ಲಿ ಬಂದಿರೋದು. ಇದು ಎರಡು ಸಾವಿರದ ಆರರಲ್ಲಿ ನೋಡಿ ಇಲ್ಲಿ ಮಿಸ್ಸಿಂಗ್ ಆಗಿದ್ದಾರೆ ಯಶವಂತು ಅಂತ ಇದ್ದಾರೆ. ಈ ಈ ಎಲ್ಲ ಇಷ್ಟು ಒಂದು ಫೈಲ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ದಾಖಲಾತಿಗಳು ಒಂದ್ಸರಿ ಇರಬೇಕು ಅಂದ್ಬಿಟ್ಟು ಎಲ್ಲ ಡಾಕ್ಯುಮೆಂಟ್ಗಳನ್ನ ಒಂದು ಫೈಲ್ ಮಾಡಿ, ವಯಸ್ಸಾದ ಮೇಲೆ ತಂದೆ ತಾಯಿಗಳನ್ನ ಮಕ್ಕಳು ನೋಡ್ಕೋಬೇಕು, ನಮ್ಮ ಕಣ್ಮುಂದೆ ನಮ್ಮ ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಅವ್ರ ಮನೇನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಸಾಕಷ್ಟು ಕನಸುಗಳನ್ನ ತಂದೆ ತಾಯಿಗಳು ಕಟ್ಕೊಂಡಿರ್ತಾರೆ. ಸರ್ಕಾರ ಸರಿಯಾದ ರೀತಿ ಕ್ರಮನ ಕೈಗೊಳ್ಬೇಕು, ಇವ್ರಿಗೆ ನ್ಯಾಯನ ಒದಗಿಸ್ಬೇಕು. ಇನ್ಫಾರ್ಮೇಶನ್.
ಏನಿಲ್ಲ, ಒಟ್ಟಾರೆ ಗೌರ್ಮೆಂಟೇ ನಮಗೆ ತರಿಸಿ ಕೊಡಬೇಕು ಮಗನ್ನ ಅಂತ ಹೇಳುವಂಥದ್ದೇ ನಮ್ಮದು.
ಹ್ಮ್
ಇಷ್ಟು ಕಾ ಈ ಲೆಟ್ರ್ ಬಂದ ಮೇಲೆ ಅವರು ಈ ಥರದಲ್ಲಿ ಸಮಾಧಾನದಲ್ಲೇ ಇರಬಾರ್ದಲ್ಲ, ಇನ್ನು ಸ್ವಲ್ಪ ಫಾಸ್ಟಾಗಿ ಹೋಗ್ಬೇಕು ಅವರು.
ಹ್ಮ್ ಹ್ಮ್ ಈಗ ಡಿ ಎನ್ ಎ ಟೆಸ್ಟ್ ಇಷ್ಟು ಲೇಟಾಗಿ ಮಾಡಿಸಿದ್ದೀರಾ ನೀವು. ಈಗ ಮೂ ಹದಿನೆಂಟು ವರ್ಷ ಆದಮೇಲೆ ಈಗ ಮೂರು ತಿಂಗಳಲ್ಲಿ.
ಹ್ಞೂ, ಯಾವಾಗಿಂದ ನಾವು ಹೋರಾಡ್ತೇವೆ ಡಿ ಎನ್ ಎ ಟೆಸ್ಟಿಗೆ, ಈಗ ಬಂದಿರೋದು ಡಿ ಎನ್ ಎಗೆ.
ಹ್ಮ್ ನೀವು ಡಿ ಎನ್ ಎಗೆ ಎಷ್ಟು ವರ್ಷದಿಂದ ಬರೀ ಡಿ ಎನ್ ಎ ಟೆಸ್ಟ್ ಕೊಟ್ಟು ಅವ್ರ ಮಗ ನಮ್ಮ ಮಗ ಅಂತ ಕೇಳ್ಕೋಬೇಕು ಅಲ್ವಾ, ತಿಳ್ಕೋಬೇಕು ಅನ್ನೋದಕ್ಕೇನೆ ನೀವು ಎಷ್ಟು ವರ್ಷ ಹೋರಾಟ ಮಾಡಿದ್ರಿ?
ಹ್ಞೂ ಹೌದು, ಅದೇ ಸುಮಾರು ವರ್ಷದಿಂದ ಹೋರಾಡ್ತಾ ಇದ್ದೀವಿ ನಾವು. ಎರಡು ಸಾವಿರದ ಹದಿನಾಲ್ಕರಂದೇ ಮಗಂದು ಫೋಟೋ ಅದು ಇದು ಅದರ ಮತ್ತೆ ನಾವು ಡೆಲ್ಲಿಗೆ ಹೋದೆವು ಸುಷ್ಮಾ ಸ್ವರಾಜ್ ಇರುವ ಟೈಮಲ್ಲಿ.
ಹ್ಮ್ ಅಲ್ಲಿ
ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ಲೆಟ್ರ್ ಹೋಗಿ ಎರಡು ವರ್ಷ ಆಗಿದೆ. ಅಲ್ಲಿನವರು ಹೇಳಿದರು, ಅಯ್ಯೋ ಈ ಲೆಟ್ರ್ ಬಂದು ಎರಡು ವರ್ಷ ಆಗಿದೆ ಅಲ್ಲ ಅಂತ.
ಹ್ಮ್
ಆಗ ಮತ್ತೆ ಸದಾನಂದ ಗೌಡರು ಅದನ್ನು ಮತ್ತೆ ಓಪನ್ ಮಾಡಿಸಿ ಇದು ಮಾಡಿದರು. ಆಮೇಲೆ ಅದೂ ಅಲ್ಲಿಗೆ ಇದು ಬಿಡ್ತು.
ಆದರೆ ಹೋಗಿ ಹೋಗಿ ಬೇಜಾರಿಡ್ದೋಗಿದೆ.
ಹಾಗೆ ಹ್ಞೂ ಹೋಗಿದ್ದೇವೆ.
ಡೆಲ್ಲಿ ತನಕ ಹೋಗಿದ್ದೀರಾ, ಏನೂ ಆಗಿಲ್ಲ, ಲೆಟ್ರ್ಗಳೆಲ್ಲ ಇಟ್ಕೊಂಡಿದ್ದಾರೆ ಅಷ್ಟೇ, ಆದರೆ ಏನೂ ಮಾಹಿತಿ ಅಂತೂ ಏನೂ ಇಲ್ಲ ನಿಮಗೆ.
ಹ್ಞೂ ಏನಿಲ್ಲ ಏನಿಲ್ಲ, ಮಾಹಿತಿ ಬರಲೇ ಇಲ್ಲ. ಕರೆಕ್ಟ್ ಮಾಹಿತಿ ನಮಗೆ ಕೊಡಲೇ ಇಲ್ಲ. ಡಿ ಎನ್ ಎನೂ ಹೋಗಿ ಡಿ ಎನ್ ಎಗೆ ಬರಲೇಬೇಕಲ್ಲ, ಏನಾಯಿತು ಅಂತ ಹೇಳುವಂಥ ನಮಗೆ ಬೇಕೇ ಬೇಕಲ್ಲ, ರಿಪೋರ್ಟ್ ಬೇಕೇ ಬೇಕಲ್ಲ, ಏನು ಮಾಡಿದ್ದಾರೆ ಏನಾಯಿತು ಅಂತೇಳಿ ಅದಾದರೂ ಮೇಯ್ನ್ ಬೇಕಲ್ಲ ನಮಗೆ.
ಹ್ಮ್ ಹೌದು. ಹ್ಮ್ ನೀವೀಗ ಎಲ್ಲರ ಹತ್ರ ಹೋಗಿ ಲೆಟ್ರ್ಗಳನ್ನ ಕೊಟ್ಟಿದ್ದೀರಲ್ಲ, ನಮಗೆ ಹಿಂಗೆ ಮಿಸ್ ಆಗಿದ್ದಾರೆ, ಪಾಕಿಸ್ತಾನದಲ್ಲಿದ್ದಾರೆ ಅಂತ, ನಿಮ್ಗೆ ಅದ್ರ ಪ್ರತಿಯಾಗಿ ಏನೂ ಇಲ್ಲ.
ಹ್ಞೂ ಹ್ಞೂ ಅದ್ರ ಪ್ರತಿಯಾಗಿ ಏನೂ ಇಲ್ಲ ನಮಗೆ, ಏನೂ ಬರಲಿಲ್ಲ.
ಹ್ಮ್ ಒಂದು ಲೆಟ್ರ್ ಕೊಟ್ಟಿರೋದು ಅಷ್ಟೇ, ಇದ್ದಾರೆ ಅಂತ ಏನೂ ಇಲ್ಲ, ಅಲ್ಲಿದ್ದಾರೆ ನಾವು ಕಳಿಸ್ ನಾವು ಕರ್ಕೊಂಬಂದು ಭರವಸೆ ಅಷ್ಟೇ ಬಂದವರೆಲ್ಲ.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ. ಹ್ಞೂ ಏನಿಲ್ಲ. ಹ್ಞೂ ಅಷ್ಟೇ ಅಷ್ಟೇ, ಹೌದು.
ನಿಮಗೆ ಪಾಕಿಸ್ತಾನಕ್ಕೆ ಹೋಗಿದ್ದಾರೆ ನಮ್ಮ ಮಗ ಅಂತ ಯಾವಾಗ ಗೊತ್ತಾಯ್ತು ಅಮ್ಮ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಲ್ ಓವರ್ ಇಂಡಿಯಾ.
ಹದಿನಾಲ್ಕರಲ್ಲಿ ಗೊತ್ತಾಯ್ತು.
ಅಲ್ಲಿಗೆ ಮೈಸೂರು, ಮೈಸೂರಲ್ಲಿ ಫಾರಿನಿಂದ ಎಲ್ಲ ರಿಪೋರ್ಟ್ಗಳು ಬರ್ತವೆ ಆ ಸ್ಟೇಷನಿಗೆ. ಹಾಗೆ ಮತ್ತೆ ಅಲ್ಲಿನವ್ರು ನಮ್ಮನ್ನು ಕರೆಸಿದ್ರು, ಮತ್ತೆ ಎಸ್ ಐ, ಅಲ್ಲಿನ ಎಸ್ I ಹ್ಞೂ ಕರೆಸಿದ್ರು.
ಅಲ್ಲಿ S I ಕರ್ಸಿದ್ರ? ಹಾಂ
ಅವ್ರು ಕರೆಸಿಬಿಟ್ಟು ಆಮೇಲೆ ಅಲ್ಲಿಂದ ಮೂವ್ ಮಾಡಿದ್ದು ನಾವು ಎರಡು ಸಾವಿರದ ಹದಿನಾ ಹದಿನಾಲ್ಕರಿಂದ ಪೇಪರಲ್ಲಿ ಬಂದಿದೆ ಅಲ್ಲ.
ಹ್ಞೂ ಹ್ಞೂ ಅಲ್ಲಿನ ಎಸ್ ಐ ಕರೆಸ್ಬಿಟ್ಟು ಇವ್ರು ನಿಮ್ಮ ಮಗನೇನಾ ನೋಡಿ ಅಂತ ಏನಾದ್ರು ಹೇಳಿದ್ರಾ?
ಅಲ್ಲಿನವರು ಪೂರ್ತಿ ಹೇಳಿದರು, ನೀವು ಇದಕ್ಕೆ ಮೂವ್ ಮಾಡಲೇಬೇಕು, ಇದು ನಿಮ್ಮ ಮಗನೇ ಅಂತ.
ಹ್ಞೂ ನಿಮ್ಮ ಮಗನೇ ಅಂತ.
ಹ್ಞೂ
ಆಗ ನಿಮಗೂ ಗೊತ್ತಾಯ್ತು ಇವರೇ ನಮ್ಮ ಮಗ ಅಂತ.
ಹಾಂ ಹೌದು. ಮತ್ತೆ ಇಲ್ಲಿಗೆ ಹೋಗಿದ್ದು A D G P, Bengaluru A D G P ತುಂಬ ಪ್ರಯತ್ನ ಪಟ್ಟು ಮತ್ತೆ.
ಹ್ಞೂ A D G P ಹತ್ರ. ಹ್ಞೂ
ಹ್ಞೂ ಎ ಡಿ ಜಿ ಪಿ.
ಈಗ ಎರಡು ಸಾವಿರದ ಹದಿನಾಲ್ಕರ ತನಕ ನಿಮ್ಮ ಮಗ ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ ನಿಮಗೆ?
ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಹೋಗೋದು ಬರೋದು ಅಷ್ಟೇ ಮೈಸೂರಿಗೆ.
ಏ ಎಲ್ಲಿಗೆ ಹೋಗ್ತಾ ಇದ್ರಿ ಮೈಸೂರಿಗೆ?
ಕೋರ್ಟ್ಗೆ ಹಾಕಿದ್ದಲ್ಲ ಇಂಥವ್ರು ಅಂತೇಳಿ ಇದು ಮಾಡಿದರು, ಇಂಥ ಫೋನ್ ಬಂದಿತ್ತು ಅಂತೇಳಿ. ಹಾಗೆ ಕೋರ್ಟ್ಗೆ ಹೋಗೋದು ಬರೋದು ಅಷ್ಟೇ ಇದ್ದಿದ್ದು ನಮಗೆ. ಮತ್ತು ಹದಿನಾಲ್ಕರಿಂದ ಗೊತ್ತಾದ ಮತ್ತೆ ನಾವು ಮತ್ತೆ ಲಾಯರ್ ಇಟ್ಟು ಇದು ಮಾಡಿದ್ದು, ಹೈಕೋರ್ಟ್ ಲಾಯರ್ ಇದು ಮಾಡಿ ಆ ಥರದ್ದು.
ಎರಡು ಸಾವಿರದ ಹದಿನ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾಕಿಸ್ತಾನದಲ್ಲಿ ಸೆರೆಯಾಗಿದ್ದಾರೆ ಅಂತ ಗೊತ್ತಾದಾದ್ಮೇಲೆ.
ಹಾಂ ಹ್ಞೂ ಹೌದು ಹೌದು, ಸರಿಯಾಗಿದ್ದಾನೆ ಅಂತ, ರಮೇಶ್ ಅಂತೇಳಿ ಹೆಸರು ಕೊಟ್ಟಿದ್ದಾನೆ ಅಂತ. ಅದೇ ಮತ್ತು ಅಲ್ಲಿಂದ ಬರುವ ಲೆಟರ್ ಸಹ ಯಶವಂತ್ ರಮೇಶ್ ಎರಡೂ ಹೆಸರೂ ಬರ್ತಾ ಇದೆ.
ಹ್ಞೂ ಹಾಂ, ಯಶವಂತನ ಹೆಸರು ಇದೆ, ಅದ್ರ ಜೊತೆಗೆ ರಮೇಶ್ ಅಂತನೂ ಹೆಸರು ಇದೆ.
ಹ್ಞೂ ರಮೇಶ್ ಅಂತ ಇದೆ ಇದೆ.
ಈ ರಮೇಶ್ ಅಂತ ಹೆಸರು ಹೇಗೆ ಬದಲಾವಣೆ ಆಯಿತು?
ಹ್ಞೂ ಅದು ಅದು ಹೇಳೋಕ್ಕೆ ಆಗೋದಿಲ್ಲ. ಅವನು ಹೇಗೆ ಬಾಯಿ ಬಿಟ್ಟ, ಹೇಗೆ ಬಂತು ಗೊತ್ತಾಗಲಿಲ್ಲ ನಮಗೆ.
ಹ್ಞೂ ಈಗ ಅವ್ರು ಏನಾದರೂ ಹೇಳ್ತಾರಂತ, ಇಲ್ಲ ನನ್ನ ಕೊಡಗಿನವರು, ನಮ್ಮ ತಂದೆ ತಾಯಿ ಈ ಥರ ಅಂತ ಏನಾದರೂ ಹೇಳ್ತಾರ ಅವರು ನಿಮ್ಮ ಮಗ?
ಅದು ಅದೇ ಏನೂ ಬಾಯಿ ಬಿಡಲ್ಲ ಅಂತ ಅಷ್ಟೇ.
ಹ್ಞೂ
ಅದೇ ಅವನು ಬಾಯಿ ಬಾಯಿ ಬಿಡಲ್ಲ, ಇಲ್ಲದಿದ್ದರೂ ಇಲ್ಲಿ ಇರ್ಕೊ ಇವಾಗಲೂ ಅಷ್ಟೇ.
ಹ್ಞೂ ಕಮ್ಮಿ.
ಮಾತು ತುಂಬ ಕಮ್ಮಿ ಅವನದು. ಹ್ಞೂ ಮಾತು ನಾವು ಮಾತಾಡಿದ್ರೆ ಮಾತ್ರ ಒಂದು ಮಾತು.
ಹಾಂ,
ಓದಿದ್ದು ಹಾಗೆ, ಬರೀ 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 ಬರದೇ ಕಲಿಯೋನು ಅವನು.
ಹ್ಞೂ ನೀವು ಎಷ್ಟು ದಿನಕ್ಕೊಂದ್ಸರಿ ಕೋರ್ಟ್ಗೆ ಹೋಗ್ತಾ ಇದ್ರಿ ಅದ್ರದ್ದೇನು?
ನಾವಂದರೆ ತಿಂಗಳಿಗೆ ಒಂದ್ಸಲ ಎಲ್ಲ ಹೋಗಲೇಬೇಕಾಗ್ತಿತ್ತು ಬ್ಯಾಂಗ್ಳೂರಿಗೆ.
ಹ್ಞೂ
ಇಲ್ಲಿಗೆ ಅಷ್ಟೇ, ತಿಂಗಳಿಗೆ ಒಂದ್ಸಲ ಕೋರ್ಟ್ ಇದೆಯಲ್ಲ ಮೈಸೂರು, ಅಟೆಂಡ್ ಆಗಲೇಬೇಕು.
ಹ್ಞೂ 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 ತಿಂಗ್ಳಿಗೆ ಒಂದೊಂದ್ಸರಿ ಹೋಗ್ತೀರಾ ನೀವು
ಇಲ್ಲಿಗೆ ಮೈಸೂರಿಗೆ ತಿಂಗಳಿಗೆ ಒಂದ್ಸಲ ಹೋಗಲೇಬೇಕು ಮೈಸೂರು.
ಮೈಸೂರಿಗೆ? ಇವಾಗಲೂ ಹೋಗ್ತೀರಾ ತಿಂಗ್ಳಿಗೊಂದ್ಸರಿ?
ಹಾಂ ಹೋಗ್ತಾ ಇದ್ದಾರೆ.
ಹ್ಞೂ ಏನು ಹೇಳ್ತಾರೆ ಅಮ್ಮ ಲಾಯರು?
ಅದೇ ಲಾಯರು ಈಗ ಕೇಸ್ ಕ್ಲೋಸ್ ಆಗಲಿಲ್ಲ, ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಹ್ಞೂ ಈಗ ಅವ್ರು ಯಾರು ನಿಮ್ಮ ಮಗನ ಕರ್ಕೊಂಡು ಹೋದವರು?
ಹ್ಞೂ
ನಿಮ್ಗೆ ಯಾರ ಮೇಲೆ ಅನುಮಾನ ಇದೆ ಪಾಕಿಸ್ತಾನಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅವರು ಅಂತ?
ಪಾಕಿಸ್ತಾನಕ್ಕೆ ಕರ್ಕೊಂಡೋಗಿದ್ರೆ ನಮಗೆ ಫೋನ್ ಬಂತಲ್ಲ, ಅವನ ಮೇಲೆ ಅನುಮಾನನೇ.
ಯಾರು ಯಾರು ಅವರು?
ಮುಜಾಹಿದ್ ಮುಜಾಹಿದ್ ಹಾಂ ಅವನು ಇಲ್ಲಿ ಬಟ್ಟೆ ಶಾಪ್ ಅಲ್ಲಿ ಇರುವಾಗಲೇ ಹೇಳ್ತಿದ್ದಂತೆ, ನನಗೆ ದೊಡ್ಡ ದೊಡ್ಡ ನೆಂಟರುಗಳೇ ಇರೋದು ಅಂತ.
ಮುಜಾಹಿದ್ ಅಂತನಾ? ಅವ್ರು ಇವರು ಫ್ರೆಂಡು ಅವ್ರ ಜೊತೆ ಹೋಗಿದ್ದಾರೆ ಅಂತ ನೀವು ಹೇಳೋದು. ಹ್ಞೂ ಹ್ಞೂ
ಹಾಂ ಇವನಿಗೆ ನೆಂಟರುಗಳು ಇದೆ ಈ ಥರ ಮಾಡಿಬಿಟ್ಟು ಏನಾದರೂ ಕರ್ಕೊಂಡೋಗಿರ್ತಾನೆ ಅಷ್ಟೇ.
ಕರ್ಕೊಂಡು ಹೋಗಿರ್ಬೋದು ಅಂತ.
ಅವನ ಮೇಲೆ ನಮಗೆ.
ಹ್ಞೂ ಈಗ ಡಿ ಎನ್ ಎ ಟೆಸ್ಟ್ ಎಲ್ಲ ಕೊಟ್ಟಿದ್ದೀರಾ, ಅದು ಟೆಸ್ಟಿಂಗ್ ಎಲ್ಲ ಆದಮೇಲೆ ನೀವು ಯಾವ ರೀತಿ ಹೋರಾಡಬೇಕು ಅಂದ್ಕೊಂಡಿದ್ದೀರಾ ಅಮ್ಮ?
ಹ್ಞೂ ಡಿ ಎನ್ ಎ ಟೆಸ್ಟ್ ಆದ ಮತ್ತೆ ಈಗ ಆ ರಿಪೋರ್ಟ್ ಬರಲಿ, ಅವ್ರ ರಿಪೋರ್ಟ್ ಕಳಿಸ್ಲೇಬೇಕಲ್ಲ.
ಹ್ಞೂ ಹ್ಞೂ
ಈಗ ಇಲ್ಲಿಂದ ತಗೊಂಡು ಹೋದ್ಮೇಲೆ ಏನಾದರೂ ಒಂದು ನಮಗೆ ರಿಪೋರ್ಟ್ ಬೇಕೇ ಬೇಕಲ್ಲ.
ಹ್ಞೂ ಹೌದು.
ಹೌದು,
ನೀವೇನಾದರೂ ಅಲ್ಲಿ pakistan ಅಡ್ರೆಸ್ಗೆ ಏನಾದ್ರು ಲೆಟ್ರ್ ಬರೆದಿದ್ರಾ ಈಗ ಲಾಯರ್ ಕಡೆಯಿಂದ?
ಲಾಯರ್ ಕಡೆಯಿಂದ ನಾವು ಆ ಥರದಲ್ಲಿ ಏನಿಲ್ಲ. ಆದರೆ ಅದೇ ನಮ್ಮ ಇದರಲ್ಲೇ ಬರ್ದ ಲೆಟ್ರ್ ಬರ್ದಕ್ಕೆ ಬೇಕು ಅವರು ಬರೆದು ಕಳಿಸಿಕೊಟ್ಟಿರೋದು. ನಮ್ಮ ಕ್ಯಾರಪ್ಪಲ್ಲಿ ಕಳಿಸಿರ್ತಾರಲ್ಲ, ಮತ್ತು ಡೈರೆಕ್ಟಾಗಿ ಲಾಯರಿಗೆ ಇದು ಮಾಡೋಕ್ಕಾಗೋದಿಲ್ಲಲ್ಲ.
ಹ್ಞೂ
ಪಿ ಎಂ ಕುಶಾಲಪ್ಪ ಅಂತೇಳಿ ಬರೆದು ಅವರ ಇದರಲ್ಲೇ ಈಗ ಲಾಯರ್ ಹೋರಾಡಬೇಕು, ಈ ಥರ ಮಗ ಇದ್ದಾನೆ, ಮಗನ ಇದು ಮಾಡಬೇಕು ಅಂತ.
ಹ್ಞೂ ಹ್ಞೂ ಇವಾಗ ಲಾಯರ್ ಏನು ಹೇಳ್ತಾರೆ? ಇಲ್ಲ ಬಿಡುಗಡೆ ಆಗುತ್ತೆ ಅಂತ ಏನಾದರೂ ಹೇಳ್ತಾರಾ?
ಲಾಯರ್ ಅದೇ ಈಗ ಡಿ ಎನ್ ಎದು ಈಗ ರಿಪೋರ್ಟ್ ಬರಬೇಕು ಅಂತೇಳಿ ಅವರು ಇದು ಮಾಡ್ತಾ ಇದ್ದಾರೆ. ಹ್ಞೂ
ಬಂದ ಮೇಲೆ ಬಿಡುಗಡೆ ಆಗಬಹುದು ಅಂತ ಏನಾದರೂ?
ಹ್ಞೂ ಅದೇ ಅದೇ ಬಂದ ಮೇಲೆ ಈಗ ಡಿ ಎನ್ ಎದು ರಿಪೋರ್ಟ್ ನೋಡಬೇಕೀಗ ನಮಗೆ ಮೊದಲಾಗಿ ರಿಪೋರ್ಟ್. ಅದಕ್ಕೆ ಆಗಿ ತಾನೇ ನಾವು ಎಷ್ಟು ಹೋರಾಡಿದ್ರು ಡಿ ಎನ್ ಎ ರಿಪೋರ್ಟ್ ನೋಡುವಂತ. ಈಗ ಅವನದು ಈಗ ರಿಪೋರ್ಟ್ ಬಂದು ಅವನದು ಡಿ ಎನ್ ಎ ಬಂದಿದೆ ಅಂತೇಳಿ ಅದೊಂದು ಚೆಕಪ್ ಬೇಕಲ್ಲ.
ಹೌದು ಹೌದು.
ಹಾಂ, ಅದೇ ಮೇಯ್ನ್.
ಹ್ಞೂ
ಈಗ ನಮ್ದು ಈಗ ಇಲ್ಲಿ ತಗೊಂಡೋಗಿ ಎಲ್ಲಿ ಮಾಡಿದ್ದಾರೆ ಏನು ಅಂತ ನಮ್ಗೆ ಯಾವುದು ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ.
ಗೊತ್ತಾಗಲಿಲ್ಲ. ಎಲ್ಲಿ ಹೋಗಿ ಕೊಟ್ಟಿದ್ದೀವಿ? ಇಲ್ಲಿ
ಇಲ್ಲಿ ಈಗ ಇದು ಮಡಿಕೇರಿ ಜನರಲ್ ಆಸ್ಪತ್ರೆ, ಹ್ಞೂ ಜಿಲ್ಲಾ ಆಸ್ಪತ್ರೆ ಮಡಿಕೇರಿ, ಕೆ ಆರ್ ಪೊಲೀಸ್ ಸ್ಟೇಷನಿಂದ ಬಂದಿದ್ದೆವು.
ಮಡಿಕೇರಿಗೆ ಹೋಗಿ ಆಸ್ಪತ್ರೆಗೆ ಹೋಗಿ ಕೊಟ್ರಿ. ಹ್ಞೂ ಹ್ಞೂ
ಮೈಸೂರಿಗೆ ಬಂದು ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಬಂದೇ ತಗೊಂಡೋಗಿದ್ದು.
ತಗೊಂಡೋಗಿದ್ದು.
ಹ್ಞೂ ತಗೊಂಡೋಗಿದ್ದು. ಸರ್ಕಾರನೇ ನಾವು ಇದು ಮಾಡ್ತಾ ಇದ್ದೇವೆ, ಆದಷ್ಟು ಬೇಗನೆ ಇದನ್ನು ಚುರುಕುಗೊಳಿಸ್ಬೇಕು ಅಂತ. ಇಷ್ಟವರೆಗೆ ನಾವು ಇದು ಮಾಡಿದೆ, ಕಾದು ಕಾದು ಸೋತು ಕೂತಿದ್ದೇವೆ.
ಹೌದು, ಮತ್ತೆ ಎಷ್ಟು ವರ್ಷ ಅಂತ ಕಾಯ್ತೀರಾ?
ಹ್ಞೂ ಹಾಂ ಹೌದು ಹೌದು ಹೌದು.
ಕಾಯಕ್ಕೆ ಒಂದು ಇತಿ ಮಿತಿ ಅನ್ನೋದು ಬೇಕಲ್ಲ. ಹ್ಞೂ ಹ್ಞೂ
ಒಳ್ಳೆ ಯಾವುದೇ ಒಂದು ಅಧಿಕಾರಿ ಆಗಲಿ, ಒಂದು ಎಸ್ ಪಿ ಆಗಲಿ, ಒಂದು ಡಿ ಸಿ ಆಗಲಿ, ಒಂದು ಕೊಡಗು ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಒಂದು ಸಬ್ ಇನ್ಸ್ಪೆಕ್ಟರ್ ಆಗಿ ಬರಲಿ, ಯಾವುದೇ ಒಂದು ಒಳ್ಳೆಯ ಅಧಿಕಾರಿಗಳು, ಒಂದು ತಹಸೀಲ್ದಾರ್ ಬರಲಿ, ಯಾವುದೇ ಒಂದು ಅಧಿಕಾರಿಗಳು ಇಲ್ಲಿಗೆ ಬಂದಾಗ ಕೂಡಲೇ ಅವ್ರನ್ನ ತೇರ್ಗಡೆ ಮಾಡ್ತಾರೆ, ಬೇರೆ ಕಡೆಗೆ ಬೇರೆ ಕಡೆಗೆ ಮಾಡ್ತಾರೆ.
ಹ್ಞೂ ಹ್ಞೂ ಬೇರೆ ಟ್ರಾನ್ಸ್ಫರ್ ಮಾಡ್ತಾರೆ.
ಪ್ರತಿಯೊಬ್ಬರು ತಂದೆ ತಾಯಿಯರ ಕಷ್ಟ ನಷ್ಟಗಳು ಆಗು ಹೋಗುಗಳ ಬಗ್ಗೆ ಅಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇರುವಾಗ ಅವರನ್ನ ಮತ್ತೊಂದು ಕಡೆಗೆ ವರ್ಗಾವಣೆ ಮಾಡಿದ್ರೆ ಮತ್ತು ಇನ್ನೊಂದು ಅಧಿಕಾರಿಗಳು ಬರ್ತಾರೆ, ಅವರಿಗೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಗೊತ್ತಿರೋದಿಲ್ಲ. ಪ್ರತಿಯೊಂದು ಸಬ್ ಇನ್ಸ್ಪೆಕ್ಟ್ರ್ ಬಂದಾಗ ನಮ್ಮ ಒಂದು ಮನೆತನದಲ್ಲಿ ಈ ಥರ ಆಗಿದೆ ಸರ್, ಅದನ್ನು ಒಂದು ಕಾಫಿ ಓಪನ್ ಮಾಡಿಸ್ಬೇಕು, ಇದನ್ನು ಸರ್ಕಾರಕ್ಕೆ ಒಪ್ಪಿಸ್ಬೇಕು.
ಆಗಿದೆ.
ಈಗಾಗಲೇ ನೀವು ಹೇಳಿದಾಗೆ ಮೋದಿಜಿಯವರು ಹತ್ತು ವರ್ಷ ಆಯಿತು, ಮೂರನೇ ಬಾರಿ ಮೂರನೇ ಇದರಲ್ಲಿ ಟರ್ಮಲ್ಲಿ ಬಂದಿದ್ದಾರೆ.
ಹೌದು, ಹತ್ತು ವರ್ಷ ಮಧ್ಯೆ ಮೂರನೇ ಟರ್ಮ್ ಇದು.
ಈಗ ನಾನು ಹೇಳೋದು ಏನಂದರೆ, ಇದನ್ನು ಪ್ರತಿಯೊಬ್ಬರು ಎಲ್ಲರೂ ಬಂದು ನೋಡಿ, ಪ್ರತಿಯೊಂದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಈಗಲೇ ಎಲ್ಲ ಮನವಿ ಎಲ್ಲ ಮಾಡಿದ್ದಾರೆ. ಈಗಾಗಲೇ ಮೋದಿಜಿಯವರ ಕೈಗೆ ನೇರವಾಗಿ ತಲುಪಿಸುವಂಥ ಲೆಟ್ರ್ ಸಹ ಇವ್ರು ಮಾಡಿದ್ದಾರೆ. ಪ್ರಧಾನಮಂತ್ರಿ ಮೋದಿಜಿಯವರಿಗೆ ನಾನು ಕಳಿಸಿದ್ದೀನಿ ಅಂತ ಹೇಳೋದು ಒಂದು ರಿಸಿಪ್ಟ್ ಮಾತ್ರ ಇವ್ರಿಗೆ ಬಂದಿದೆ. ಮೋದಿಜಿಯವ್ರದ್ದು ಸೀಲ್ ಸಿಗ್ನೇಚರ್ ಆಗಿ ಯಾವುದು ಲೆಟ್ರ್ ಇವರಿಗೆ
ಹಾಗೆ ಲೆಟ್ರು
ಇಲ್ಲ ಇಲ್ಲ
ಬರಲಿಲ್ಲ.
ಇಲ್ಲ, ಅಟ್ಲೀಸ್ಟ್ ನಾವೊಂದು ಲೆಟ್ರ್ ಈ ಥರ ಬಂದು ತಲುಪಿದೆ, ನಿಮ್ಗೆ ಈ ಥರ ಅನ್ಯಾಯ ಆಗಿದೆ, ಅಟ್ಲೀಸ್ಟ್ ಇಲ್ಲ ನಾವು ಈ ಥರ ಹುಡ್ಕಂತ ಪ್ರಯತ್ನ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ.
ಹಾಂ,
ಅಂದರೆ ನಾನು ಅದೇ ಮೊದಲೇ ಹೇಳ್ದಂಗೆ ಇದೇ ಒಂದು ಶ್ರೀಮಂತ ವರ್ಗ ಆಗಿದ್ರೆ ಅಥವಾ ರಾಜಕಾರಣಿಗಳ ಮಕ್ಕಳಾಗಿದ್ರೆ ಅಥವಾ ಸೆಲೆಬ್ರಿಟಿ ಮಕ್ಕಳಾಗಿದ್ರೆ ಈ ಪರಿಸ್ಥಿತಿ ಇರ್ತಿರ್ಲಿಲ್ಲ.
ಹೌದು, ಇರ್ತಾ ಇರಲಿಲ್ಲ.
ಹದಿನೆಂಟು ವರ್ಷ ಬೇಕಿರಲಿಲ್ಲ. ಹದಿನೆಂಟು ವರ್ಷ ಆದ್ರೂ ಇನ್ನೂ ಇವಾಗ ಡಿ ಎನ್ ಎ ಟೆಸ್ಟ್ ಮಾಡಿಸಿದ್ದಾರೆ, ಆದರೂ ಅವ್ರಿಗೆ ಟೆಸ್ಟ್ ಹೋಗಿ ತಲುಪಿದ್ಯಾ, ನನ್ನ ಮಗನಿಂದ ಡಿ ಎನ್ ಎ ಟೆಸ್ಟ್ ಆಗಿದೆಯಾ ಅಥವಾ ನನ್ನ ಮಗನೇ ನಾವು ಅಂತ ಇನ್ನೂ ಕನ್ಫರ್ಮೇಷನ್ಗೆ ಆ ಡಿ ಎನ್ ಎ ಟೆಸ್ಟು ಕೂಡ ಬಂದಿಲ್ಲ. ಇದನ್ನು ಕಾಯ್ತಾ ಕೂತಿದ್ದಾರೆ.
ಇದೆ.
ಅದು ಎರಡು ಸಾವಿರದ ಹದಿನೈದು ಆಯಿತಾ.
ಇಲ್ಲಿ ನೋಡಿ, ಇಲ್ಲಿದೆ.
ಇದು ಪೇಪರ್ಲೆಲ್ಲ ಬಂದಿದೆ, ಪಾಕಿಸ್ತಾನದಲ್ಲಿ ಭಾರತೀಯ ರಮೇಶ್ ಎಂಬ ಯುವಕನ ಬಂಧನ ಅಂತ ಬಂದಿದೆ. ಹ್ಞೂ ಇದು ಜೆರಾಕ್ಸ್. ಈ ಥರ ಪೇಪರಲ್ಲಿ ಬಂದಿದೆ, ಮೀಡಿಯಾಗಳಲ್ಲಿ ಬಂದಿದೆ, ಕೋರ್ಟಲ್ಲಿ ಕೇಸ್ ಕೂಡ ನಡೀತಾ ಇದೆ. ಡೆಲ್ಲಿ ತನಕ ಹೋಗಿ ಇವರಿಬ್ಬರು ಕೂಡ ಎಲ್ಲರ ಹತ್ರನೂ ಕೇಳ್ಕೊಂಡಿದ್ದಾರೆ, ಆದರೆ ಪ್ರಯೋಜನ ಏನೂ ಆಗಿಲ್ಲ. ಏನು ನೋಡಿ ಅವ್ರನ್ನ. ಅಮ್ಮ, ಎಷ್ಟು ವಯಸ್ಸಮ್ಮ ನಿಮ್ಗೆ ಇವಾಗ?
ನಮಗೆ ಆಯ್ತು ಅರವತ್ತೆಂಟು ಅರವತ್ತೊಂಬತ್ತು.
ಅರವತ್ತೆಂಟು. ಹಾಂ, ಅಪ್ಪಾಜಿ ನಿಮಗೆ ಎಪ್ಪತ್ತು.
ನನಗೆ ಎಪ್ಪತ್ತು.
ಯ ಅರವತ್ತ ಎಂಟು ವರ್ಷ ಎಪ್ಪತ್ತು ವರ್ಷದಲ್ಲಿ ಇವಾಗ ಮೊಮ್ಮಕ್ಕಳ ಜೊತೆ ಆಟ ಆಡ್ಕೊಂಡಿರ್ಬೇಕಾದ ವಯಸ್ಸು. ನೋಡಿದ್ರೆ ಕೋರ್ಟ್ ಸುತ್ಕೊಂಡಿದ್ದಾರೆ. ಸಂಬಂಧಪಟ್ಟವರು ಯಾರೇ ಆಗಿದ್ರು ಕೂಡ ಇದು ಸರ್ಕಾರದ ಮಟ್ಟದಲ್ಲಿ ಒಂದು ಚರ್ಚೆ ಆಗಬೇಕಾಗಿರೋ ವಿಷಯ. ಭಾರತದ ಒಬ್ಬ ಹುಡುಗ, ಅದು ಕೊಡಗು ಜಿಲ್ಲೆಯ ಒಬ್ಬ ಹುಡುಗ ಪಾಕಿಸ್ತಾನದಲ್ಲಿ ಸೆರೆಯಾಗಿದ್ದಾನೆ ಅಂತ ಅವರಿಗೆ ಅವ್ರ ಮಗನ್ನ ಸೇರಿಸಿ ಇನ್ನೊಂದ ಜೀವಗಳಿಗೆ ಕೊನೆಯಲ್ಲಿ ಆಸರೆಯಾಗಿ ಮಗ ಇರಲಿ ಅನ್ನೋದು ನಮ್ಮ ಒಂದು ಬೇಡಿಕೆ. ಜನ ನೋಡ್ತಾ ಇದ್ದಾರೆ, ಸರ್ಕಾರಕ್ಕೆ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಮ್ಮ?
ಜನತೆ ನಮಗೆ ಸಹಕಾರ ಮಾಡಬೇಕು, ಸರ್ಕಾರನೂ ಸಹಕಾರ ಮಾಡಬೇಕು, ಜನರೂ ಸಹಕಾರ ಮಾಡಬೇಕು. ಅಷ್ಟೇ ನಾವು ಕೇಳ್ತಾ ಇದ್ದೀವಿ, ಅಷ್ಟೇ.
ನಿಮ್ಮ ಮಗ ನಿಮಗೆ ಸೇರಬೇಕು.
ಸೇರಬೇಕು,
ಹ್ಞೂ ಅಪ್ಪಾಜಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಅದೇ ಇಷ್ಟ ಹೇಳೋದು, ಆದಷ್ಟು ಬೇಗ ನನ್ನ ಮಗ ಸ್ಟೇಟ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸೇರಿಬಿಟ್ಟು ಆದಷ್ಟು ಬೇಗ ನನ್ನ ಮಗನ ಇಲ್ಲಿ ತರಿಸ್ಕೊಡ್ಬೇಕು ಅಷ್ಟೇ ಗೌರ್ಮೆಂಟ್.
ಹ್ಞೂ ಹ್ಞೂ ದಾಸ್ಕೊಳ್ಬೇಕು. ನಿಮಗೆ ನಿಮ್ಮ ಮಗ ಬೇಕು.
ಹೌದು
ಬೇಕು.
ಹ್ಞೂ ಸರಿ, ಇನ್ನು ಮುಖನೇ ನೋಡಿಲ್ಲ, ಹದಿನೆಂಟು ವರ್ಷದಲ್ಲಿ ಹೋದಂಥ ಹುಡುಗನ ಮುಖನೇ ನೋಡಿಲ್ಲ ಅಂದರೆ ಎಂಥ ನೋವು ಅಂತ ಇದು.
ಹೌದು ಹೌದು.
ಎಲ್ಲರ ಜೊತೆನೂ ಮಾತಾಡಿ ಮಾತಾಡಿ ಅವರು ಸುಸ್ತಾಗ್ಬಿಟ್ಟಿದ್ದಾರೆ. ಈಗ ಎಲ್ಲರೂ ಬರ್ತಾರೆ, ಸಾಮಾನ್ಯವಾಗಿ ಬರ್ತಾರೆ, ವಿಡಿಯೋ ಮಾಡ್ತಾರೆ, ಹೋಗ್ತಾರೆ. ಅದಷ್ಟೇ ಆಗಬಾರದು. ಜನಗಳು ನೀವು ನೋಡ್ತಾ ಇದ್ದೀರಾ, ಇಂದಂಥ ನೊಂದ ಕುಟುಂಬಗಳಿಗೆ ಆಸರೆ ಆಗಬೇಕು. ಜನ ಇದನ್ನು ಹೆಚ್ಚು ನೋಡಿ ಶೇರ್ ಮಾಡಿ, ಇದು ಸರ್ಕಾರದ ಮಟ್ಟಕ್ಕೆ ಹೋಗಿ ನಮ್ಮ ಮೋದಿಜಿಯವರು ಹೊರಗೆ ಅಲ್ಲಿನ ಸರ್ಕಾರ ಜೊತೆ ಮಾತಾಡಿ ಅವರ ಮಗ ಅವರ ಮಡಿಲನ್ನ ಸೇರುವಂತ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.